ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಎಕ್ಸಾಮ್ ಬರೆದಾದ್ಮೇಲೆ ಆಚೆ ಈಚೆ ತಿರುಗ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ವಲ್ಲಭ ಫ್ರೆಂಡ್ ಹ್ಯಾಟ್ರಿ ಮತ್ತು ಬಚ್ಚನ್ ಬರ್ತಾರೆ. ಈಗಲಾದರೂ ಗೊತ್ತಾಯ್ತಾ ನನ್ನ ಫ್ರೆಂಡ್ ಏನು ಅಂತ ಅಂತಾನೆ ಬಚ್ಚನ್. ಅವನ್ನ ಕಲ್ಲು ಅಂತ ತುಳಿದಿದ್ದೆ, ಆದರೆ ಇವಾಗ ಗೊತ್ತಾಯ್ತಾ ನಮ್ಮ ವಲ್ಲಭ ಡೈಮಂಡ್ ಅಂತ ಅಂತಾನೆ ಹ್ಯಾಟ್ರಿ. ಆಗ ವಲ್ಲಭ ಬಂದು, ಹ್ಯಾಟ್ರಿ ಬಚ್ಚನ್ ಹೇಗೋ ಮಾಡಿದರು ಎಕ್ಸಾಮು ಅಂತಾನೆ. ನಾನೊಬ್ಬ ಪಾಸಾಗೋ ಥರ ಬರೆದೆ, ಜಸ್ಟ್ ಪಾಸ್ ಅಂತಾನೆ ಹ್ಯಾಟ್ರಿ. ಇಲ್ಲೇನು ಟೈಮ್ ಪಾಸ್ ಮಾಡ್ತಿದ್ದೀರಾ, ಬನ್ನಿ ಹೋಗೋಣ ಅಂತಾನೆ ವಲ್ಲಭ. ಕಾಡು ಪಾಪ ಒಂದು ನಿಮಿಷ, I am sorry, ನಿನಗೆ ನನಗೆ ಆಗದೇ ಇರೋರು ನನ್ನ ಬಗ್ಗೆ ಏನೇನೋ ಹೇಳಿದಾಗ ಅದನ್ನು ನೀನೇ ಮಾಡಿದ್ದು ಅಂದ್ಕೊಂಡ್ಬಿಟ್ಟೆ, ಅದರಿಂದ ಏನೇನೆಲ್ಲ ಆಗೋಯ್ತು, I am sorry Vallabha. ನನಗೆ ಗೊತ್ತು ನಿನಗೆ ಬರೀ ಹರ್ಟ್ ಅಲ್ಲ, ತುಂಬ ದೊಡ್ಡ ಇನ್ಸಲ್ಟ್ ಆಗಿದೆ ಅಂತ, ಅದು ನನ್ನಿಂದನೇ ಆಗಿದೆ ಅಂತಲೂ ಗೊತ್ತು, ಅದಕ್ಕೆ ನಾನೇ ಸಾರಿ ಕೇಳ್ತಿದ್ದೀನಿ, ಪ್ಲೀಸ್ ನನ್ನ ಸಾರಿನ ಆ್ಯಕ್ಸೆಪ್ಟ್ ಮಾಡು ವಲ್ಲಭ, ನನ್ನ ಕ್ಷಮಿಸಿದ್ದೀನಿ ಅಂತ ಒಂದ್ಸಲ ಹೇಳು ವಲ್ಲಭ ಅಂತಾಳೆ ಅಮೂಲ್ಯ. ವಲ್ಲಭ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾನೆ. ಬಿಂದು, ಈ ಕಾರ್ಡ್ ಪಾಪ ನನ್ನ ಕ್ಷಮಿಸೋದೇನೆ ಇಲ್ವೇನೆ ಅಂತಾಳೆ ಅಮೂಲ್ಯ. ಗೊತ್ತಿಲ್ಲ ಕಣೆ, ಅವನು ಹರ್ಟ್ ಆಗಿದ್ದಾನಲ್ವಾ, ಅದಕ್ಕೆ ನಿನ್ನ ಹತ್ರ ಮಾತಾಡ್ತಿಲ್ಲ ಅಂತಾಳೆ ಬಿಂದು. ಅವನು ಕ್ಷಮಿಸೋವರೆಗೂ ನಾನು ಬಿಡಲ್ಲ ಅಂತ ಅಮೂಲ್ಯ ಹೇಳುವಾಗ ಸಿದ್ದು ಬಂದು, ಅಮ್ಮೋ ನೀನು ಅವನಿಗೆ ಸಾರಿ ಕೇಳ್ತೀಯಾ ಅಂತಾನೆ. ತಪ್ಪು ನನ್ನಿಂದ ಆಗಿದೆ ಅಂದಮೇಲೆ ನಾನು ತಾನೇ ಸಾರಿ ಕೇಳಬೇಕು ಅಂತಾಳೆ ಅಮೂಲ್ಯ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ಅಷ್ಟೇ ತಾನೇ, ಅದಕ್ಕೆ ಸಾರಿ ಯಾಕೆ ಅಂತಾನೆ ಸಿದ್ದು. ನಾನು ಅವನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ಅವನ ಲೈಫ್ ಹಾಳಾಗ್ತಿತ್ತಲ್ವ ಸಿದ್ದು, ತಪ್ಪು ಯಾರು ಮಾಡಿದ್ದಂತ ಗೊತ್ತಾಯಿತು, ಇಲ್ಲ ಅಂದಿದ್ರೆ ವಲ್ಲಭ ಸಸ್ಪೆಂಡ್ ಆಗೇ ಇರ್ತಿದ್ದ. ಅದರ ಅವರಪ್ಪ ಎಷ್ಟು ಸ್ಟ್ರಿಕ್ಟ್ ಅಂತ ನನಗೆ ಗೊತ್ತಿದೆ ಸಿದ್ದು, ಅದಕ್ಕೆ ನನಗೆ ತುಂಬ ಗಿಲ್ಟ್ ಆಗ್ತಿದೆ ಸಿದ್ದು. ವಲ್ಲಭ ಕ್ಷಮಿಸೋವರೆಗೂ ನನಗೆ ಅದರಿಂದ ಸಮಾಧಾನ ಇಲ್ಲ, ಅಷ್ಟಕ್ಕೂ ನಾನು ಪಡ್ತಾ ಇರೋ ಗಿಲ್ಟಲ್ಲಿ ನಿಂದು ಪಾಲಿದೆ ಸಿದ್ದು ಅಂತಾಳೆ ಅಮೂಲ್ಯ. ನಂದ ಯಾಕೆ ಅಂತಾನೆ ಸಿದ್ದು. ಹ್ಞೂ ಮತ್ತೆ ವಲ್ಲಭ ಬಗ್ಗೆ ಡೌಟ್ ಬರೋಕ್ಕೆ ನೀನೇ ಕಾರಣ, ನೀನು ಯಾಕೆ ಹೇಳಿದೆ ವಲ್ಲಭನೇ ಈ ತಪ್ಪು ಮಾಡಿರ್ಬೋದು ಅಂತ ಅಂತಾಳೆ ಅಮೂಲ್ಯ. ಇದೊಳ್ಳೆ ಕತೆ ಆಯ್ತಲ್ಲ ಅಮ್ಮು, ಇಡೀ ಕಾಲೇಜಿಗೆ ನಿನ್ನ ಕಂಡ್ರೆ ಒಂದೊಳ್ಳೆ ಗೌರವ ಇದೆ, ಗೌರವ ಇಲ್ದಂಗೆ ಮಾತಾಡೋನು ಅವನೊಬ್ಬನೇ. ಮೋರವರ್ ಇಡೀ ಕಾಲೇಜಿಗೆ ನಿನ್ನ ಅವನ ಜಗಳ ಆಡೋದು ಗೊತ್ತು. ಬೈ ಚಾನ್ಸ್ ನಾನು ನಿನ್ನ ಹತ್ರ ಹಾಗೆ ಹೇಳದೆ ಹೋಗಿದ್ರೆ ಇನ್ಯಾರು ಬಂದು ನಿನ್ನ ಹತ್ರ ಹಾಗೆ ಹೇಳ್ತಿದ್ರು, ಎಲ್ಲದಕ್ಕೂ ನಾನೇ ಕಾರಣ ಅಂತಿದ್ಯಲ್ಲ ಅಮ್ಮು ಅಂತಾನೆ ಸಿದ್ದು. ಸಾರಿ, ಬೇಜಾರು ಮಾಡ್ಕೋಬೇಡ, ಆದರೆ ವಲ್ಲಭನ ನೋಡಿದರೆ ನನಗೆ ಪಾಪ ಅನ್ನಿಸ್ತಿದೆ ಅಂತಾಳೆ ಅಮೂಲ್ಯ. ಆದರೂ ಅಮ್ಮು, ನೀನು ನನ್ನ ಬಗ್ಗೆ ಮಾತಾಡಿದ್ದು ನನಗೆ ತುಂಬ ಹರ್ಟ್ ಆಯಿತು ಅಲ್ಲ ನಿನಗೆ ಅಂತ ಸಿದ್ದು ಹೇಳುವಾಗ ಅಮೂಲ್ಯ ಅಲ್ಲಿಂದ ಹೋಗ್ತಾಳೆ. ಅಮ್ಮು ಅಮ್ಮು ಅಂತ ಕರಿತಾ, ಎಲ್ಲ ನನ್ನ ಕರ್ಮ, ಇಷ್ಟು ದಿನ ಜಗಳ ಆಡೋಕೆ ಅವನ ಹಿಂದೆ ಹೋಗ್ತಿದ್ದು, ಈಗ ಸಾರಿ ಕೇಳೋಕೆ ಅಂತ ಅವನ ಹಿಂದೆ ಹೋಗ್ತಿದ್ದಾಳೆ, ಏನು ಮಾಡಲಿ ನಾನು ಅಂತಾನೆ ಸಿದ್ದು. ಈಚೆ ಮನೇಲಿ ನಂದನ್ ಸಿಟ್ಟಲ್ಲಿ ಕೂತಿರ್ತಾರೆ, ಎಲ್ಲರೂ ನಿಂತಿರ್ತಾರೆ. ಕೇಶವ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವಾ, ಆದರೂ ಮಾವ ಯಾಕೆ ಮುಖ ಗಂಟಾಕೊಂಡು ಕೂತಿದ್ದಾರೆ ಅಂತಾಳೆ ಮೀನಾ. ಆಗ ವಲ್ಲಭ ಮನೆ ಒಳಗೆ ಬರ್ತಾನೆ. ಯಾಕೆಲ್ಲರೂ ಹೀಗೆ ನಿಂತಿದ್ರ, ನಾನು ಎಕ್ಸಾಮ್ ಸಖತ್ತಾಗಿ ಮಾಡಿದ್ದೀನಿ ಅಂತಾನೆ. ಆಗ ನಂದನ್ ನಿಂತ್ಕೋತಾರೆ. ಹ್ಞೂ ಅಪ್ಪ, ಎಕ್ಸಾಮ್ ಸೂಪರಾಗಿ ಮಾಡಿದ್ದೀನಿ ಅಂತಾನೆ ವಲ್ಲಭ. ಕತ್ತೆ ಬಡವ, ನಿನ್ನ ಓದಿಸ್ಬೇಕು, ಕಲೆಕ್ಟರ್ ಮಾಡಬೇಕು ಅಂತ ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ನೀನು ನನ್ನ ಹತ್ರನೇ ಸತ್ಯ ಮುಚ್ಚಿಡ್ತೀಯಾ? ನಿನ್ನೆ ಇವತ್ತು ಬೆಳಿಗ್ಗೆ ಓದ್ಕೊಂಡ್ಯಾ ಅಂತ ಕೇಳಿದಾಗಲೂ ಸುಮ್ಮನೆ ಇದೆಯಲ್ಲೋ, ನಾನು ಯಾಕೆ ಬೈತಿದ್ದೀನಿ ಗೊತ್ತಾ? ನನ್ನ ಹತ್ರ ಸತ್ಯ ಮುಚ್ಚಿಟ್ಟು ಅಣ್ಣಂದ್ರ ಸಮಯ ಹಾಳು ಮಾಡಿದ್ದಕ್ಕೆ. ಈ ಅಪ್ಪನ ಬಗ್ಗೆ ನಿನಗೆ ಯಾಕೋ ಅಷ್ಟೊಂದು ಅಪನಂಬಿಕೆ? ನಿನಗೆ ಬೈದಿದ್ದೀನಿ, ಹೊಡೆದಿದ್ದೀನಿ, ಅಷ್ಟೇ ಯಾಕೆ ಮನೆಯಿಂದ ಆಚೆ ಹಾಕಿದ್ದೀನಿ ಯಾಕೆ ಹೇಳು? ನೀನು ತಪ್ಪು ಮಾಡಿದಾಗ ಮಾತ್ರ ನಾನು ಆ ಕೆಲಸ ಮಾಡಿರೋದು. ಒಂದು ತಿಳ್ಕೊಳ್ಳೋ, ಒಂದು ಘಟನೆ ನಡೆದು ಅದರಲ್ಲಿ ನಿಂದು ತಪ್ಪಿಲ್ಲ ಅಂತ ಸಾಬೀತಾದರೆ ಎಂಥ ಯುದ್ಧನೇ ಇರಲಿ ಕಣೋ, ಮಗನ ಪರ ನಿಂತು ಹೋರಾಡ್ತೀನಿ ನಾನು. ನಿನಗೆ ಅಂತ ಅಲ್ಲ ಕಣೋ, ಈ ಮನೇಲಿ ಯಾರಿಗೇನೇ ಸಮಸ್ಯೆ ಬಂದರೂ ನಿಮ್ಮ ಮತ್ತೆ ಸಮಸ್ಯೆ ಮಧ್ಯೆ ಗೋಡೆಯಾಗಿ ನಿಲ್ಲೋದು ನೀ ನಾನೇ. ಅಪ್ಪ ಇರೋದು ಬೈಯೋದಕ್ಕೆ ಹೊಡೆಯೋದಕ್ಕೆ ಮಾತ್ರ ಅಲ್ಲ ಕಣೋ. ಏಯ್ ದಡ್ಡ, ನಿಮಗೆ ಸಮಸ್ಯೆ ಬಂದಾಗ ಜೊತೇಲಿರೋದಕ್ಕೆ ನಾನಿದ್ದೀನಿ ಕಣೋ. ನೀನು ಇಷ್ಟೆಲ್ಲ ಒದ್ದಾಡ್ತಿರ್ಬೇಕಾದ್ರೆ ನಾನೆಲ್ಲೋ ಹೇಗೂ ನೆಮ್ಮದಿಯಾಗಿರ್ತೀನಿ ಅಂತಾರೆ ನಂದನ್. ಸಾರಿ ಅಪ್ಪ ಅಂತಾನೆ ವಲ್ಲಭ್. ಎಲ್ಲರೂ ಕೇಳಿಸ್ಕೊಳ್ಳಿ, ಇನ್ಮೇಲೆ ಯಾರಿಗೇನೇ ಸಮಸ್ಯೆ ಆದರೂ ನನ್ನ ಹತ್ರ ಹೇಳ್ಕೋಬೇಕು, ಅರ್ಥ ಆಯ್ತಾ ಅಂತಾರೆ ನಂದನ್. ಅರ್ಥ ಆಯಿತು ಅಂತಾನೆ ವಲ್ಲಭ. ಇವತ್ತೇನೋ ಪರೀಕ್ಷೆ ಚೆನ್ನಾಗಿ ಬರೆದಿದ್ಯಾ, ಹಾಗಂತ ಸುಮ್ಮನೆ ಇರೋದಲ್ಲ, ಉಳಿದಿರೋ ಎಲ್ಲ ಪರೀಕ್ಷೆನೂ ಚೆನ್ನಾಗಿ ಬರೀಬೇಕು. ಹತ್ತೋ ಮೆಟ್ಟಿಲು ಗಟ್ಟಿಯಾಗಿದ್ದಾಗ ಮಾತ್ರ ಏರೋ ಸ್ಥಾನ ಏರೋಕ್ಕಾಗೋದು. ಎಲ್ಲರೂ ಸರಿಯಾಗಿ ಕೇಳಿಸ್ಕೊಳ್ಳಿ, ರಕ್ಷಂಗೂ ವಲ್ಲಭಂಗೂ ಓದೋಕೆ ಯಾರೂ ತೊಂದರೆ ಕೊಡಬಾರ್ದು. ಅವರಿಗೆ ಯಾರಾದರೂ ತೊಂದರೆ ಕೊಟ್ಟರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ನಂದನ್ ಹೋಗ್ತಾರೆ. ಆಗ ಮೀನಾ, ವಲ್ಲಭ ಮನೇಲಿ ಏನೂ ಸಿಹಿ ಮಾಡಿರಲಿಲ್ಲ, ನೀನು ಎಕ್ಸಾಮ್ ಚೆನ್ನಾಗೇ ಬರೀತೀಯ ಅಂತ ಗೊತ್ತಿತ್ತು, ಅದಕ್ಕೆ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಗೊಂಡು ಬಂದಿದ್ದೀನಿ, ತಿನ್ನು ಅಂತ ಕೊಡ್ತಾಳೆ. Thank you ಅಂತಾನೆ ವಲ್ಲಭ. ಆದರೂ ಅಣ್ಣ, ಅಪ್ಪನ ಕೈಯಿಂದ ಅಷ್ಟೊಂದು ಬೈಸ್ಕೊಂಡಿಯಲ್ಲ ಅಣ್ಣ ನೀನು, ಅದೇ ಬೇಜಾರು ಅಂತಾಳೆ ರಕ್ಷಾ. ಏ ಕೋತಿ, ನಾನೆಲ್ಲೋ ಮನೆಗೆ ಬಂದಾಗ ನಾಲ್ಕು ಬಾರಿಸ್ತಾರೆ ಅಂದ್ಕೊಂಡಿದ್ದೆ, ಪುಣ್ಯಕ್ಕೆ ಅದೆಲ್ಲ ಆಗಲಿಲ್ಲ ಅಂತಾನೆ ವಲ್ಲಭ. ವಲ್ಲಭ, ಅಪ್ಪ ಬೈದರು ಅಂತ ಬೇಜಾರಿಲ್ಲ ತಾನೇ, ಅವ್ರ ಮಾತು ಸ್ವಲ್ಪ ಒರಟು ಕಣೋ, ನಿಮಗೆ ಎಲ್ಲ ಅರ್ಥ ಆಗಿರಬೇಕಲ್ಲ, ಅವ್ರ ಮನಸ್ಸಲ್ಲಿ ನಿಮಗೆಲ್ಲ ಎಂಥ ಸ್ಥಾನ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು ತಾನೇ ಅಂತಾರೆ ಗಿರಿಜಾ. ಮದರ್ ಇಂಡಿಯಾ, ಎಲ್ಲ ಅರ್ಥ ಆಯಿತು, ಇವಾಗ ಚಿಲ್ಲಾಗಿದ್ದೀನಿ ಅಂತಾನೆ ವಲ್ಲಭ. ಈಚೆ ಅಮೂಲ್ಯ ಮನೆ ಹೊರಗಡೆ ಕಾಗದದ ಉಂಡೆ ಮಾಡಿ ಹಿಡ್ಕೊಂಡು, ಈ ಕಾಡು ಪಾಪ ಬೇಗ ಬಂದು ಈ ಲೆಟರ್ನ ಓದಿ ನನ್ನ ಸಾರಿ ಅಕ್ಸೆಪ್ಟ್ ಮಾಡಿದರೆ ಸಾಕಪ್ಪ, ಇಲ್ಲ ಅಂದರೆ ಗಿಲ್ಟ್ ಆಗಿ ಆಗಿ ನನಗೆ ಸಮಾಧಾನನೇ ಇರಲ್ಲ, ಅದಕ್ಕೆ ದೇವರೇ ನೀನು ನನಗೆ ಒಳ್ಳೇದು ಮಾಡಬೇಕು ಅಂತ ಅಮೂಲ್ಯ ಹೇಳುವಾಗ ವಲ್ಲಭ ಮನೆಯಿಂದ ಹೊರಗೆ ಫೋನಲ್ಲಿ ಮಾತಾಡ್ತಾ ಬಂದು ಗಾಡೀಲಿ ಕೂತು, ಚೆನ್ನಾಗಿ ಓದ್ಕೋ, ಯಾರ್ದೋ ಮಾತು ಕೇಳ್ಕೊಂಡು ಬೇಡದೇ ಇರೋ ವಿಷಯಕ್ಕೆ ತಲೆ ಹಾಕಬೇಡ, ಒಂದು ತಿಳ್ಕೊ ಮಗ, ನಿನಗೆ ಓದು ತಲೆಗೆ ಹತ್ತಿಲ್ಲ ಅಂದರೆ ಬೇರೆಯವ್ರ ಎಕ್ಸಾಮ್ ಬರೀದೇ ಇರೋ ಥರ ಮಾಡೋದು ಸ್ಯಾಡಿಸಮ್ ಅಂತೆಲ್ಲ ಅಮೂಲ್ಯನ ನೋಡ್ತಾನೆ ಹೇಳ್ತಾನೆ ವಲ್ಲಭ. ಇಷ್ಟು ಕೊಬ್ಬು ನನಗೆ ಗೊತ್ತು, ನೀನು ನನಗೆ ಕೌಂಟರ್ ಕೊಡ್ತಾ ಇರೋದು ಅಂತ ಅಂತಾಳೆ ಅಮೂಲ್ಯ. ಕೆಲವರು ಇರ್ತಾರೆ ಮಗ, ವಿಕೃತ ಮನಸ್ಸಿನವರು, ಬೇರೆಯವರು ಏನೇ ಒಳ್ಳೇದು ಹೇಳಿದರೂ ತಲೆಗೆ ತಗೊಳ್ಳೋದೇ ತಯಾರಿಲ್ಲ, ತಲೆ ಪೂರ್ತಿ ಕಸನೇ ತುಂಬಿಕೊಂಡಿರ್ತಾರೆ ಅಂತಾನೆ ವಲ್ಲಭ. ಏನು ಬೇಕಿದ್ರೂ ಹೇಳ್ಕೊ, ಆದರೆ ಬೇಗ ಈ ಅಪಾಲಜಿ ಲೆಟರ್ನ ಓದಿ ನನ್ನ ಸಾರಿನ ಅಕ್ಸೆಪ್ಟ್ ಮಾಡು ಅಂತ ಕಾಗದದ ಉಂಡೆನ ವಲ್ಲಭನ ಹತ್ರ ಬಿಸಾಕ್ತಾಳೆ. ವಲ್ಲಭ ಅದನ್ನು ನೋಡಿದ್ರು ನೋಡದೇ ಇರೋ ಹಾಗೆ ಸರಿ ಮಗ ಓದ್ಕೋ, ಗುಡ್ ನೈಟ್ ಅಂತ ಒಳಗೆ ಹೋಗುವಾಗ ಏ ಕಾಡು ಪಾಪ ಅಂತ ಒಣಗ್ತಾಳೆ ಅಮೂಲ್ಯ. ಆಗ ಮೀನಾ ಬಂದು ಊಟ ಆಯ್ತಾ ವಲ್ಲಭ ಅಂತಾಳೆ. ಆಯಿತು ಅತ್ತಿಗೆ ಅಂತಾನೆ ವಲ್ಲಭ. ಮಜ್ಜಿಗೆ ಇಟ್ಟಿದ್ದೀನಿ ಕುಡ್ದ್ಬಿಟ್ಟು ಮಲ್ಕೋ ಅಂತಾಳೆ ಮೀನಾ. ಆಯಿತು ಅಂತ ವಲ್ಲಭ ಹೋಗ್ತಾನೆ. ಮೀನಾ ಆಗ ಅಮೂಲ್ಯನ ನೋಡ್ತಾಳೆ. ಅಮೂಲ್ಯ ಅಲ್ಲಿಂದ ಹೋಗ್ತಾಳೆ. ನಂತರ ಮೀನಾ ಅಲ್ಲಿ ಬಿದ್ದಿರೋ ಕಾಗದನ ತಗೊಂಡು ಬಿಡಿಸಿ ಓದೋಕ್ಕೆ ಶುರು ಮಾಡ್ತಾಳೆ. ಸೂರ್ಯಕಾಂತ್ ಮಗಳು ನಾನು ತಪ್ಪು ಮಾಡಲ್ಲ, ಅಪ್ಪಿತಪ್ಪಿ ತಪ್ಪು ಮಾಡಿದರೂ ಕ್ಷಮೆ ಕೇಳದೆ ಇರಲ್ಲ, ಏನೋ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಕಾಲೇಜಲ್ಲಿ ಡ್ರಾಯಿಂಗ್ ಮಾಡಿದ್ದು ನೀನು ಅಂದ್ಕೊಂಡೆ, ಅದು ಎಲ್ಲೆಲ್ಲೋ ಹೋಗಿ ರಂಪ ರಾಮಾಯಣ ಆಯಿತು. ನೀನು ನನ್ನ ವಿಷಯದಲ್ಲಿ ಇಂಥ ರಾಮಾಯಣನ ತುಂಬ ಮಾಡಿದ್ಯಾ, ಆದರೆ ಯಾವತ್ತೂ ಒಂದು ಕ್ಷಮೆ ಕೇಳಿರಲಿಲ್ಲ. ಆದರೆ ನನಗೆ ಒಳ್ಳೆ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ, ಕ್ಷಮೆ ಕೇಳ್ತಿದ್ದೀನಿ, I am sorry. ಇಂತಿ ನಿನ್ನ ಶತ್ರು ಅಮೂಲ್ಯ ಅಂತ ಓದಿ ನಗ್ತಾ ಅಮೂಲ್ಯ ಸಾರಿ ಕೇಳ್ತಿದ್ದಾಳೆ. ವಲ್ಲಭ ಕ್ಷಮಿಸೋಕೆ ರೆಡಿ ಇಲ್ಲ. ಎಲ್ಲೋ ಏನೋ ಮಿಸ್ ಹೊಡಿತಿದ್ಯಲ್ಲ, ಆದರೆ ಗುರಿ ಮಾತ್ರ ಕರೆಕ್ಟ್ ಜಾಗಕ್ಕೆ ತಲುಪೋ ಹಾಗಿದೆ ಅಂತಾಳೆ ಮೀನಾ. ಈಚೆ ಮೀನಾ ರೂಮಲ್ಲಿ ಟ್ರಂಕನ್ನು ಒರೆಸ್ತಿರ್ತಾಳೆ. ಆಗ ಸುಂದರ ಕೇಶವ ಅಂತ ಬರ್ತಾನೆ. ಚಿಕ್ಕಪ್ಪ ಕೇಶವ ಡೆಲಿವರಿಗೆ ಹೋಗಿದ್ದಾನೆ ಅಂತಾಳೆ ಮೀನಾ. ಸರಿ ಕಣಮ್ಮ ಅಂತ ಸುಂದರ ಹೋಗುವಾಗ, ಚಿಕ್ಕಪ್ಪ ಇದೆಲ್ಲ ಹಳೆ ಟ್ರಂಕು, ಈಗ ಅಂತೂ ಇದನ್ನು ನೋಡೋಕ್ಕೆ ಸಿಗಲ್ಲ, ಯಾರ್ದು ಚಿಕ್ಕಪ್ಪ ಇದು ಅಂತಾಳೆ ಮೀನಾ. ಅದು ಹಾಗೆ ಇಟ್ಬಿಡಮ್ಮ ಅಂತಾನೆ ಸುಂದರ. ಇದರಲ್ಲಿ ಏನಿದೆ ಚಿಕ್ಕಪ್ಪ ಅಂತಾಳೆ ಮೀನಾ. ಸಮಯ ಬಂದಾಗ ಗೊತ್ತಾಗುತ್ತೆ, ಈಗ ಇಟ್ಬಿಡು ಅಂತಾನೆ ಸುಂದರ. ಹಾಗಿದ್ರೆ ನಾನು ತೆಗೆದೇ ತೆಗಿತೀನಿ ಅಂತ ಟ್ರಂಕ್ನ ಓಪನ್ ಮಾಡಿ ಅದರಲ್ಲಿರೋ ಹಾರ್ಮೋನಿಯಂನ ನೋಡಿ, ಹಾರ್ಮೋನಿಯಂ ಯಾರ್ದು ಇದು ಅಂತಾಳೆ ಮೀನಾ. ಅತ್ತೆದು ಕಣಮ್ಮ ಅಂತಾನೆ ಸುಂದರ. ಅತ್ತೆ ಸಂಗೀತ ಕಲ್ತಿದ್ದಾರಾ, ಇದನ್ನು ನುಡ್ಸೋಕ್ಕೂ ಬರುತ್ತಾ ಅವರಿಗೆ ಅಂತಾಳೆ ಮೀನಾ. ನಿನ್ನತ್ತೆ ಒಂಥರ ಕೋಟಿದಾದ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಇದ್ದ ಹಾಗೆ. ಅತ್ತೆ ಮೊದಲು ಹರಿಕತೆ ತುಂಬ ಚೆನ್ನಾಗಿ ಮಾಡೋರು. ಅವಳ ಹರಿಕತೆ ಆರಂಭ ಮಾಡಿದರೆ ಸಾಕು, ಅಮ್ಮ ಅಣ್ಣಂದ್ರೆಲ್ಲ ಮಾಡೋ ಕೆಲಸ ಬಿಟ್ಟು ಕೂತ್ಕೊಂಡು ಕೇಳೋರು. ಅಕ್ಕ ಮಾಡೋ ಹರಿಕತೆ ನನಗೆ ಅರ್ಥ ಆಗದೇ ಇದ್ದರೂ ಅವಳ ಹಾಡು ಹಾಡಿ ಕೇಳಿ ತುಂಬ ಖುಷಿ ಪಡ್ತಿದ್ದೆ. ಆದರೆ ಅಕ್ಕ ಅದನ್ನೆಲ್ಲ ಬಿಟ್ಟು ಈಗ ಮೂವತ್ತು ವರ್ಷ ಆಯಿತು ಅಂತಾರೆ ಸುಂದರ. ಅಕ್ಕ ಆ ಮನೆಯಿಂದ ಬರುವಾಗ ಈ ಮನೇಲಿರೋ ಅವಳ ವಸ್ತುನೆಲ್ಲ ಹೊರಗಾಕಿದ್ರು. ನಮ್ಮ ಭಾವ ಅದನ್ನು ಜೋಪಾನವಾಗಿ ತಂದಿಟ್ಟರು. ಅಕ್ಕ ಅಂದರೆ ಭಾವಂಗೆ ಜೀವ. ನಮ್ಮಕ್ಕ ಅಂತೂ ಹರಿಕತೆ ಹೇಳೋಕೆ ಕೂತ್ರೆ ಊಟ ನಿದ್ದೆ ಎಲ್ಲ ಮರ್ತು ಹೋಗ್ತಾಳೆ ಕಣಮ್ಮ. ಹರಿಕತೆ ಹೇಳಿದಂದರೆ ಅವಳಿಗೆ ಜೀವ. ನಮ್ಮಕ್ಕ ಹರಿಕತೆ ಮಾಡ್ತಿದ್ದಿದ್ದ ಹಾರ್ಮೋನಿಯಂನ ಅಣ್ಣಂದರು ಯಾವಾಗ ಎಸೆದ್ರು ಆಗ ಆ ಹಾರ್ಮೋನಿಯಂ ಒಡೆದೋಯ್ತು, ಅಕ್ಕನ ಮನಸ್ಸು ಒಡೆದೋಯ್ತು. ಅದು ಇವತ್ತಿನವರೆಗೂ ಸರಿ ಹೋಗಿಲ್ಲ ಅಂತ ಸುಂದರ ಹೋಗ್ತಾನೆ. ಈಚೆ ಸಿದ್ದು ಡ್ರಿಂಕ್ಸ್ ಮಾಡ್ತಾ ಫೋನಲ್ಲಿ ಅಮೂಲ್ಯ ಫೋಟೋನ ನೋಡ್ತಾ, ಅಮ್ಮು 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 ಎಷ್ಟು ಕ್ಯೂಟಾಗಿದೆಯಾ ನೀನು, ನಾವಿಬ್ಬರು ಹೆಸ್ರಿಗೆ ಮಾತ್ರ ಲವರ್ಸ್, ಏನು ಲವ್, ಒಂದು ಹಗ್ಗಿಲ್ಲ ಕಿಸ್ಸಿಲ್ಲ, ಯಾವಾಗ ನೋಡಿದರೂ ಅಪ್ಪ ನೋಡ್ತಾರೆ ಚಿಕ್ಕಪ್ಪ ನೋಡ್ತಾರೆ ಅಂತ ಹೆದರ್ಕೊಂಡು ಸಾಯ್ತಿಯಲ್ಲೇ ನೀನು. ಹೀಗೆ ಆದರೆ ನೀನು ಯಾವಾಗ ನಂಗೆ ಸಿಗ್ತೀಯ ಹೇಳು? ನೀನು ಸಿಕ್ಕಿದ ಮೇಲೆ ನಿನ್ನ ಹತ್ರ ಇರೋ ದುಡ್ಡು ಒಡವೆ ಎಲ್ಲ ನಂದು, ಆಮೇಲೆ ನಿನ್ನ ಬಿಟ್ಟು ಹಾಕ್ಬಿಡ್ತೀನಿ. ನಿಮ್ಮ ಅಪ್ಪ ಏಳು ಜನ್ಮಕ್ಕೂ ತಿಂದರೂ ಆಗೋಷ್ಟು ಆಸ್ತಿ ಮಾಡಿಟ್ಟಿದ್ದಾನೆ, ಅದರಲ್ಲಿ ಒಂದು ಜನ್ಮಕ್ಕಾಗೋಷ್ಟು ಸಿಕ್ಕಿದರೆ ಸಾಕು. ಜಗತ್ತಲ್ಲಿ ದುಡ್ಡೇ ಇಂಪಾರ್ಟೆಂಟ್. ಆಮೇಲೆ ನೀನು ಬೇಡ, ನಿನ್ನ ಲವ್ ಬೇಡ, ನಿನ್ನ ಮದುವೆ ಆಗೋದು ಬೇಡ. ಅದಕ್ಕೆ ತಾನೇ ನಾನೇ ರೌಡಿಗಳನ್ನು ಅರೇಂಜ್ ಮಾಡಿ ಅವ್ರು ನಿನ್ನ ರೇಗಿಸೋ ಥರ ಮಾಡಿ ಆಮೇಲೆ ಅವರಿಂದ ಕಾಪಾಡೋ ಥರ ನಾಟಕ ಮಾಡಿ ನಿನ್ನ ಒಲಿಸ್ಕೊಂಡಿದ್ದು. ಇಲ್ಲ ಅಂದರೆ ನೀನೆಲ್ಲಿ ನನ್ನ ಲವ್ ಮಾಡ್ತಿದ್ದೆ. ಆದಷ್ಟು ಬೇಗ ನಿನ್ನ ಪಡ್ಕೋತೀನಿ, ಆಮೇಲೆ ಯಾರೇ ನಿನ್ನ ಕಾಪಾಡ್ತಾರೆ, ನೀನು ನನಗೆ ಬೇಕು ಅಂತ ಡ್ರಿಂಕ್ಸ್ ಮಾಡ್ತಿರ್ತಾನೆ ಸಿದ್ದು. ಬೆಳಿಗ್ಗೆ ಮಾಧವ ಬಂದು ಅಮ್ಮ ಕಾಫಿ ಅಂತ ಹೇಳುವಾಗ ಕೃಷ್ಣನಿಗೆ ಅಲಂಕಾರ ಮಾಡಿರೋದನ್ನು ನೋಡಿ ಕೃಷ್ಣ ಅಂತ ಮಾಧವ ಕೈ ಮುಗಿತಾ, ದೇವರೇ ಎಲ್ರಿಗೂ ಎಲ್ಲ ಸಮಯದಲ್ಲೂ ಒಳ್ಳೇದು ಮಾಡಪ್ಪ ಅಂತಾರೆ. ಆಗ ಮೀನಾ ತಥಾಸ್ತು ಭಕ್ತ, ನಿನ್ನ ಆಸೆ ಎಲ್ಲ ಈಡೇರುತ್ತೆ ಅಂತಾಳೆ. ಕೃಷ್ಣ ಮಾತಾಡಿದ್ದು ಅಲ್ಲ, ಯಾವುದೋ ಹುಡುಗಿ ವಾಯ್ಸಿದ್ದಾಗಿತ್ತಲ್ಲ ಅಂತಾನೆ ಮಾಧವ. ಆಚೆ ಈಚೆ ನೋಡುವಾಗ ಮೀನಾ ಯಶೋದೆ ಗೆಟಪಲ್ಲಿ ಬಂದು ನೀನೆಲ್ರಿಗೂ ಒಳ್ಳೆಯದನ್ನೇ ಬಯಸ್ತೀಯ, ನಿನಗೆ ಒಳ್ಳೆಯದಾಗಲಿ ಅಂತಾಳೆ. ಆಗ ಗಿರಿಜಾ ಬಂದು ಏನು ಇದು ನಿನ್ನ ಅವತಾರ ಮಾಧವ, ನಮ್ಮ ಮೀನಾ ಒಳ್ಳೆ ಯಶೋದೆ ಥರ ಕಂಡಂಗೆ ಕಾಣ್ತಿಲ್ವಾ ಅಂತಾರೆ. ಬಾಲೆ ಅಲ್ಲಿ ನೋಡು ಅಂತ ಹಾರ್ಮೋನಿಯಂನ ತೋರಿಸ್ತಾಳೆ ಮೀನಾ. ಆಗ ಗಿರಿಜಾ, ಇದು ನನ್ನ ಹಾರ್ಮೋನಿಯಂ, ಇದನ್ನು ಇಲ್ಯಾರಿಟ್ಟಿದ್ದು, ಮಾಧವ ನೀನಾ ಅಂತಾರೆ ಗಿರಿಜಾ. ನಾನಲ್ಲಮ್ಮ ಅಂತಾನೆ ಮಾಧವ. ಮೀನಾ, ನೀನಾ ಅಮ್ಮ ಇಟ್ಟಿದ್ದು ಅಂತಾರೆ ಗಿರಿಜಾ. ಹೌದು ಅಂತಾಳೆ ಮೀನಾ. ಆಗ ರಕ್ಷಾ ಕೃಷ್ಣನ ಗೆಟಪಲ್ಲೇ ಬರ್ತಾಳೆ. ಅರೇ ರಕ್ಷಾ ಅಂತಾರೆ ಗಿರಿಜಾ. ರಕ್ಷಾ ಅಲ್ಲಮ್ಮ ಕೃಷ್ಣ ಅಂತಾಳೆ ರಕ್ಷಾ. ಆಗ ವಲ್ಲಭ ಸುಂದರ ಬರ್ತಾರೆ. ಏನು ಡೆಕೋರೇಷನ್ ಮಾಡಿದ್ದಾರೆ, ಏನು ವಿಶೇಷ ಅಂತಾನೆ ವಲ್ಲಭ. ಕೃಷ್ಣ ಲೀಲೆ ಅಂತಾನೆ ಸುಂದರ. ಆಗ ಕೇಶವ ಬಂದು, ನೀನು ಯಶೋದೆ ಥರನೇ ಕಾಣಿಸ್ತಾ ಇದೆಯಾ ಮೀನಮ್ಮ ಅಂತಾನೆ. ಭಕ್ತೆ, ನಿನ್ನ ಹರಿಕತೆ ಕೇಳಲು ಉತ್ಸುಕನಾಗಿ ಬಂದಿದ್ದೇನೆ, ಶುರು ಮಾಡು ಅಂತಾಳೆ ರಕ್ಷಾ. ಅದೆಲ್ಲ ಈಗ ಆಗಲ್ಲ ಅಂತಾರೆ ಗಿರಿಜಾ. ನಿಮ್ಮ ಹರಿಕತೆ ಶುರುವಾಗಲಿ ಅಂತಾಳೆ ಮೀನಾ. ಶುರು ಮಾಡಮ್ಮ ಅಂತಾನೆ ಮಾಧವ. ಅಮ್ಮ ಪ್ಲೀಸ್ ಅಮ್ಮ ಅಂತಾನೆ ಕೇಶವ. ಅಮ್ಮ ಪ್ಲೀಸ್ ಅಮ್ಮ ಅಂತಾಳೆ ರಕ್ಷಾ. ಸರಿ ಸರಿ, ನಿಮ್ಮೆಲ್ಲರಿಗೋಸ್ಕರ ಚಿಕ್ಕ ಹರಿಕತೆ ಮಾಡ್ತೀನಿ ಅಂತಾರೆ ಗಿರಿಜಾ. ಆಗ ಮನೆಯವರೆಲ್ಲ ಕೂತ್ಕೋತಾರೆ. ಗಿರಿಜಾ ಹರಿಕತೆ ಮಾಡ್ತಾರೆ. ಈಚೆ ಚಂದ್ರಕಾಂತ್ ಸೂರ್ಯಕಾಂತ್ ಹರಿಕತೆನ ಕೇಳಿಸ್ಕೊಂಡು ಶಾಕ್ನಿಂದ ಎದ್ದು ನಿಂತ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.